ಯಾ ಅದು ಅವರ ವೈಯಕ್ತಿಕ ಅಭಿಪ್ರಾಯ, ಅದು ಪಾರ್ಟಿ ಅಭಿಪ್ರಾಯ ಅಲ್ಲ. ನಾವು ನಿಮಗೆ ಅನೇಕ ಬಾರಿ ಹೇಳಿದ್ವಿ, ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಶಿವಕುಮಾರ್ ಅವರು ಹೇಳ್ತಾ ಇದ್ದಾರೆ, ಎಲ್ಲ ನಾಯಕರು ಹೇಳ್ತಾ ಇದ್ದಾರೆ, ಹೈಕಮಾಂಡ್ ನಿರ್ಧಾರ ನಮ್ಮದು ಫೈನಲ್. ಆ ಮಾತಿಗೆ ಶ್ರೀ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಇವತ್ತು ಹೇಳ್ತಾ ಇದ್ದಾರೆ. ಯಾರು ಏನೇ ಮಾತಾಡಿದ್ರೆ ಸಹಿತ ಅದು ವೈಯಕ್ತಿಕ ಅಭಿಪ್ರಾಯಗಳು ಆಗ್ತದೆ, ಪಕ್ಷದ ಅಭಿಪ್ರಾಯಗಳಲ್ಲ. ಅಲ್ಟಿಮೇಟ್ಲಿ ನಮ್ಮ ಹೈಕಮಾಂಡ್ ಏನು ಹೇಳ್ತಾ ಹೈಕಮಾಂಡ್ ಹೇಳ್ದಂಗೆ ನಾವೆಲ್ಲರೂ ನಡ್ಕೊಳ್ತೀವಿ, ಅದಕ್ಕೆಲ್ಲರೂ ಬದ್ಧರಾಗಿದ್ದೀವಿ. ಸಿ ಎಲ್ ಪಿನಲ್ಲಿ ಸಹಿತ ಅದೇ ವಿಷಯಗಳನ್ನು ಚರ್ಚೆಗೆ ಬಂದಾಗ ಸಹಿತ ಎಲ್ಲರೂ ಒಮ್ಮತದಿಂದ ರೆಸಲ್ಯೂಷನ್ ಪಾಸ್ ಮಾಡಿದ್ದಾರೆ. ಅದೇ ಮುಖ್ಯಮಂತ್ರಿಗಳು ಹೇಳ್ತಾರೆ, ಇವತ್ತು ಮುಖ್ಯಮಂತ್ರಿಗಳಿದ್ದಾರೆ, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಿದ್ದಾರೆ, ಅವರಿಬ್ಬರು ನಾಯಕತ್ವದಲ್ಲಿ ಇವತ್ತು ನಮ್ಮ ಸರ್ಕಾರ ಆಡಳಿತ ನಡೀತಾ ಇದೆ, ಪಕ್ಷ ಸಂಘಟನೆ ನಡೀತಾ ಇದೆ.
ಅಂದ್ರೆ ಐದು ವರ್ಷ ಪೂರ್ಣ ಸಿದ್ದರಾಮಯ್ಯನವರು ಇರ್ತಾರೆ.
ನೋಡಿ, ಅದು ನಾನು ಹೇಳ್ತಕ್ಕಂಥಲ್ಲ, ನಿಮ್ಗೆ ಹೇಳಿದ್ದೀನಿ. ಏನು ಹೈಕಮಾಂಡ್ನವ್ರು ಹೇಳ್ತಾರೆ ಅದರ ಪ್ರಕಾರ ನಡೀತಿದೆ. ಸದ್ಯಕ್ಕೆ ಅವ್ರು ನಡೆಸ್ತಾ ಇದ್ದಾರೆ, ಇಬ್ಬರು ಯಶಸ್ವಿಯಾಗಿ ಆಗ್ತಾ ಇದೆ, ಆಡಳಿತ ಉತ್ತಮ ಆಡಳಿತ ಕೊಡ್ತಾ ಇದ್ದಾರೆ.
ಸಂಖ್ಯಾಬಲಗಳನ್ನ ತೋರಿಸ್ಲಿಕ್ಕೆಲ್ಲ ಡಿ ಕೆ ಶಿವಕುಮಾರ್ ಮುಂದಾಗ್ತಾರೆ.
ನೋಡಿ, ಅವೆಲ್ಲ ನೀವು ಸೃಷ್ಟಿ ಮಾಡಿದಾಗ ಯಾರು ಹೇಳ್ಯಾರ ಸಂಖ್ಯೆ ಬೆಳೆ ಅಂತೇಳಿ ಕರೆದಾರೆ. ಅವ್ರು ಸೆಲ್ವರಾಜ ಸ್ವಾಮಿ ತಮ್ಮ ಕೆಲಸಕ್ಕೆ ಹೋಗಿದ್ದೆ ಅಂತೇಳಿ ನಾಲ್ಕು ಸಲ ಕ್ಲಾರಿಫಿಕೇಷನ್ ಕೊಟ್ಟರೆ. ಈಗ ನಾನು ಇಲ್ಲಿಗೆ ಬಂದೀನಿ, ನಾನು ಪೊನ್ನಣ್ಣವರು ಡಾಕ್ಟರ್ ಮಂತ್ರಗೌಡ ಬೇರೆ ಬೇರೆ ಮಾತಾಡ್ತೀವಿ, ಅದೇನು ರಾಜಕೀಯ ಮಾತಾಡ್ದಂಗೆ ರಾತ್ರಿ ಮಾತಾಡಿದ್ವಿ, ಈಗ ಮಾತಾಡಿ ಏನು ಮಾಡ್ಬೇಕು, ಆ ರೋಡ್ ಯಾವಾಗ ಆಗಬೇಕು, ಈ ರೋಡ್ ಯಾವಾಗ ಆಗಬೇಕು, ಆ ಕೆಲಸ ಯಾವಾಗ ಆಗಬೇಕು, ಅದನ್ನೇ ಮಾತಾಡ್ತೀವಿ. ಅವ್ರು ತಮ್ಮ ಕೆಲಸಕ್ಕೆ ಹೋಗ್ಯಾರ. ಈಗ ನಾನು ಬೆಂಗಳೂರು ಡೆಲ್ಲಿಗೆ ಹೋಗ್ಬೇಕು, ಜಲಸಂಪನ್ಮೂಲ ಸಚಿವರ ಹತ್ರ ಕೇಳ್ಕೊಂಡಿನಿ. ನಾಡ್ದು ಅಮರಾವತಿಗೆ ಹೋಗ್ತಾ ಇದ್ದೆ ಗವರ್ನರ್ ಹತ್ರಕ್ಕೆ ನಾನು, ರಾಮಲಿಂಗಾರೆಡ್ಡಿ ಅವ್ರಿಗೆ ನಮ್ಮ ಸ್ಟೇಟ್ದ ಪರವಾಗಿ ಇಪ್ಪತ್ತೇಳನೇ ತಾರೀಕು ಹನ್ನೊಂದು ಗಂಟೆ ಕೊಟ್ಟು ಅಲ್ಲಿಗೆ ಹೋದ್ರೆ ರಾಜಕೀಯ ಮಾಡ್ಲಿಕ್ಕೆ ಹೋದ ಅವ್ರು ಅವ್ರ ಕೆಲಸದ ಮೇಲೆ ಡೆಲ್ಲಿಗೆ ಹೋಗ್ಬೇಕಾಯ್ತು, ಕೇಂದ್ರ ಸರ್ಕಾರ ಹತ್ರಕ್ಕೆ ಹೋಗ್ಬೇಕು, ಅಧಿಕಾರಿಗಳ ಹತ್ರ ಹೋಗ್ಬೇಕು, ಕೇಂದ್ರ ಸಚಿವರು ಭೇಟಿ ಆಗ್ಬೇಕಾಯ್ತು. ಈಗ ಪ್ರಧಾನಮಂತ್ರಿ ಹತ್ರ ಯಾಕೆ ಹೋಗಿದ್ರು ನಮ್ಮ ಮುಖ್ಯಮಂತ್ರಿಗಳು? ಹೋಗಿದ್ರು ಅವ್ರ ಹತ್ರ ನಮ್ಮ ಈಗ ಶುಗರ್ ಕೇನ್ ಬಗ್ಗೆ ಮಾತಾಡಿದರು, ಅವ್ರ ಕಾಂಪನ್ಸೇಷನ್ ಬಗ್ಗೆ ಮಾತಾಡಿದರು, ನಮ್ಮ ಏಮ್ಸ್ ಬಗ್ಗೆ ಮಾತಾಡಿದರು. ಅವರು ಅವ್ರಿಗೆ ಎಚ್ಚರ ಮಾಡ್ತಾನೆ ಇರಬೇಕಲ್ಲ, ನಮ್ಮ ನಮ್ಮ ಕೆಲಸಗಳ ಬಗ್ಗೆ ಹೋಗಲೇಬೇಕಾಗ್ತದೆ. ಅದು ರಾಜಕೀಯಕ್ಕೆ ಹೋದರೆ ಅವ್ರು ಯಾರನ್ನ ಭೇಟಿ ಆಗಿದ್ರೆ ಅಲ್ಲಿ ಸ ಹೋಗಿ ರಾಹುಲ್ ಗಾಂಧಿಯನ್ನು ಭೇಟಿ ಆಗಿದ್ರೆ. ಈಗ ಖರ್ಗೆ ಸಾಹೇಬರು ವಾರಕ್ಕೆ ಎರಡು ವಾರಕ್ಕೆ ಒಂದು ಸಲ ಅವ್ರಿಗೆ ಅವಕಾಶ ಸಿಕ್ಕಿದಾಗೆಲ್ಲ ಬರ್ತಾರೆ. ಅವರು ಹೆಡ್ ಕ್ವಾರ್ಟರ್ಸು ಬ್ಯಾಂಗ್ಳೂರು ಬಂದಾಗೆಲ್ಲ ನಾವೆಲ್ಲರೂ ಭೇಟಿ ಆಗ್ತೀವಿ, ಭೇಟಿ ಆಗ್ತೀವಿ, ಮಾತಾಡಿದ ಕೂಡ ಅವ್ರು ಹೇಳ್ತಾರೆ ಡೆವಲಪ್ಮೆಂಟ್ ಕೆಲಸ ಏನು ನಡೆದಿದೆ, ಆ ಕೆಲಸ ಏನು ನಡೆದ, ಈ ಕೆಲಸ ಏನು ನಡೆದ, ರೈತರ ಪರಿಸ್ಥಿತಿ ಏನಿದೆ, ಅದನ್ನೇ ಮಾತಾಡ್ತಾರೆ ಅವರು. ಅವ್ರು ಎಂದೂ ರಾಜಕೀಯ ಎಮ್ ಎಲ್ ಎಗಳ ಹತ್ರ ಮಾತಾಡ್ಲಿಕ್ಕೆ ಹೋಗೋದಿಲ್ಲ ಅವರು.